ದಪ್ಪ ಮರ ಹಿಡ್ಕೊಳ್ರಿ.
ಹ್ಮ್ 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 ಅಲ್ಲ, ನೀಲಗಿರಿ ತೋಪು ಅಂತಾನೆ ಹೇಳ್ತಾರೆ.
ಹೌದು.
ಅಲ್ವಾ?
ಹೌದು ಹೌದು.
ಎಷ್ಟು ಗಿಡ ಇದಾವೆ ಸರ್ ಇವು?
ಇವು ಎಲ್ಲ ಒಂದು 200-300 ಗಿಡ ಇತ್ತು ಸಹ ಒಂದ್ ಎಕರೆಯಲ್ಲಿ.
ಹಾ ಹಾ
ಅದನ್ನೆಲ್ಲ ನಾವು 40 ವರ್ಷ ಆಯ್ತಲ್ಲ, ಎಲ್ಲ ನೀರು ಮಣ್ಣು ತಿಂದು ಅವಾಗ ಒಂದೊಂದು ಒಣಗ್ತಾ ಬಂದವು.
ಹಾ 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 ಹ್ಮ್ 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 ಹ್ಮ್.
ಹೋದವೆಲ್ಲ ಕತ್ತರಿಸ್ಬಿಟ್ಟವ್ರೆ, ನಮಗೆ ಗೊತ್ತೇ ಇಲ್ಲ.
ಹಾ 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 40 ವರ್ಷದ ಇತಿಹಾಸ ಇದು ನೀಲಗಿರಿ ತೋಪಿಗೆ.
ಈಗ ಇವಾಗ ಇರೋವನ್ನ ಕಾಪಾಡ್ಕೊಂಡು ಈ ನೋಡ್ರಿ, ಬೇಲಿ ಎಲ್ಲ ಕತ್ತರಿಸಿ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ.
ಹಾ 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 ನೋಡಿ ಎಷ್ಟು ಎತ್ತರವಾಗಿ ಬೆಳೆದಿದೆ. ಹಾ ಹಾ
ಎತ್ತರವಾಗಿ 40 ಅಡಿ ಉದ್ದ ಇದಾವೆ. ಈ 40 ವರ್ಷದಿಂದ ನಾವು ಇದ್ರೊಳಗೆ ಬಂದೇ ಇರ್ಲಿಲ್ಲ, ಎಲ್ಲ ವ್ಯತ್ಯಾಸ ಆಯ್ತು.
ಹಾ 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 ಹ್ಮ್ ಹ್ಮ್ ಹ್ಮ್.
ಈಗ ಎಲ್ಲ
ಈಗ ಇದು ಒಂದ್ ಎಕರೆಯಲ್ಲಿ ಇದೆಯಾ ಇದು?
ಒಂದ್ ಎಕರೆಲ್ಲಿ ನೀಲಗಿರಿ ಗಿಡ ಇದೆ, 4 ಎಕರೆಲ್ಲಿ 1 ಎಕರೆ ನೀಲಗಿರಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹ್ಮ್ ಹ್ಮ್.
ಇನ್ನು ಆ ಕಡೆ ಇನ್ನೊಂದ್ ಎಕರೆ ಗುಳ್ಳಿ ಹಾಕ್ಸಿದೀನಿ.
ಹಾ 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 ಹಾ. ನೋಡಿ ಎಷ್ಟು ಎಷ್ಟು ಎತ್ತರ ಬೆಳೆದಿದೆ ನೋಡಿ ರಾಜು.
ಈಗ
ಹಾ
ಹೌದೌದು, ಇನ್ನ ಎತ್ತರ ಇತ್ತು ದೊಡ್ಡ ಮರಗಳೆಲ್ಲ, ಅವೆಲ್ಲ ಒಣಗೋಗ್ಬಿಟ್ವು.
ಹಾ ಹಾ ಹಾ. ಒಳ್ಳೆ ಬೆಲೆಗೆ ಹೋಗುತ್ತೆ ಸರ್ ಇದು ನೀಲಗಿರಿ ಬೆಳೆ. ಹ್ಮ್
ನೋಡ್ರಿ, ಈಗ ಎಲ್ಲ ಇದೆಲ್ಲ 30 ವರ್ಷ 40 ವರ್ಷದಿಂದ ಮೇಂಟೈನ್ ಮಾಡ್ದಲೇ ಎಲ್ಲ ಬೇಲಿ ಬೆಳ್ಕೊಂಡು ಕಸರೆ ಆಗಿದೆ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ.
ಹ್ಮ್. ಹಾ ಹಾ. ಅಲ್ವಾ? ಹ್ಮ್ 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 ಹ್ಮ್. ಮಾಡಿ ಮಾಡಿ.
ಅಂದ್ರೆ ನಾನು ಒಂದು 3 ತಿಂಗಳಾಗೋಯ್ತು ಸರ್, ಫೈನಲ್ ಡಿಸಿಷನ್ ತಗೊಂಡ್ಬಿಟ್ಟಿದ್ದೀನಿ.
ಅಲ್ವಾ? ಹಾ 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 ಹಾ.
ಪ್ಯಾಟೆಯಲ್ಲಿ ಇಟ್ಟುಟ್ಟಲ್ಲ, ಏನ್ ಮಾಡೋದು, ಫೈನಲ್ ಡಿಸಿಷನ್ ತಗೊಂಡು ಈ ಹಂತಕ್ಕೆ ಬಂದು ನೋಡ್ರಿ,
ಅಲ್ವಾ? ಹಾ ಹಾ ಹಾ. ಅಂದ್ರೆ ಜಮೀನನ್ನ ಅಭಿವೃದ್ಧಿ ಪಡಿಸ್ಬಿಡೋಣ. ಹಾ.
ಕಾಡೆಲ್ಲ ಕಡ್ದು ನಾಡ್ ಮಾಡಿದ್ದೀನಿ.
ಮಾಡಿ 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 ಸರ್. ಭೂಮಿನ ಎಷ್ಟು ನೀವು ಎಷ್ಟು ಅಗಿತೀರಾ, ಭೂಮಿನ ನೀವು ಎಷ್ಟು ಅಗಿತೀರಾ, ಎಷ್ಟು ಹಸನು ಮಾಡ್ತೀರಾ, ನಿಮ್ಮ ಬದುಕು ಕೂಡ ಹಸನಾಗುತ್ತೆ ಅಲ್ವಾ?
ಕಾಡೆಲ್ಲ ಕಡ್ದು ನಾಡ್ ಮಾಡಿದ್ದೀನಿ. ಹೌದೌದು.
ಹಾ. ಈಗ ನೋಡಿ ಸುಮಾರು 50 ವರ್ಷದಿಂದ ಪಾಳ್ ಬಿದ್ದಿರೋದು ಹೆಂಗೆಲ್ಲ. ಹಾ.
ನಾನು ಏನ್ ಹೇಳ್ತೀನಲ್ಲ, ನಾನು ನಮ್ಮ ಅಪ್ಪನ ಸಾತು ನಾನು 10 ವರ್ಷಕ್ಕೆ ವ್ಯವಸಾಯಕ್ಕೆ ನಿಂತ್ಬಿಟ್ಟೆ.
ಹ್ಮ್ ಹ್ಮ್ ಹ್ಮ್. ನೋಡ್ದ? ಹಾ.
ಇವತ್ತು ನನ್ನ ವ್ಯವಸಾಯನೇ ನನ್ನ ಆಧಾರ.
ನೋಡಿ, ಹಾ, ನಿಮ್ ತಂದೆಯವರು ಎಂತಹ ದೂರದೃಷ್ಟಿಯಿಂದ ಇವೆಲ್ಲ ಜಮೀನನ್ನ ಮಾಡೋದ್ರು ಸರ್.
ನಾನು 67ರಾಗ 68ರಾಗ ನಾನು ಹುಟ್ಟಿದ್ದೀನಿ.
ಹಾ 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 ಹಾ.
ನಾನು ಹುಟ್ಟೋದಕ್ಕೂ ಮುಂಚೆನೆ ನಮ್ಮ ಅಪ್ಪರು 40 ಎಕರೆ ಜಮೀನ್ದಾರು.
ಅಲ್ವಾ? ನಿಮ್ ತಂದೆಯವರು ಶಿಕ್ಷಕರಾಗಿ ಮತ್ತು ವ್ಯವಸಾಯಗಾರರಾಗಿ ಜಮೀನು ಮಾಡಿ ನಮ್ಮ ತಂದೆ ನಮ್ಮ ಮಕ್ಕಳೆಲ್ಲ ಚೆನ್ನಾಗಿರ್ಬೇಕು ಅನ್ನೋ ದೂರದೃಷ್ಟಿಯಿಂದ ಎಂಥ ಒಂದು ಉದಾತ್ತವಾದ ಚಿಂತೆಯನ್ನ ಮಾಡಿ.
ಹೌದು. ನಮ್ಮ ಅಪ್ಪರಿದ್ದಾಗ ಸಿದ್ಧಗಂಗೆ ಮಠದ ಶಿವಕುಮಾರ್ ಸ್ವಾಮೀಜಿಗಳನ್ನ ಭೇಟಿ ಆಗಾರಂತೆ.
ಹ್ಮ್ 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 ಹ್ಮ್. ನೋಡಿ ಎಂಥ ಉದಾತ್ತವಾದ ಚಿಂತನೆಯಿಂದ ಮಾಡಿರೋರು.
ಎಲ್ಲ ನೋಡ್ರಿ, ಎಲ್ಲ ಕತ್ತರಿಸಿ ಎಲ್ಲ ಕ್ಲೀನ್ ಮಾಡಿ ಈ 3 ತಿಂಗಳಿಂದ ಇನ್ನ 2 ತಿಂಗಳ ಮುಂಚೆನೆ ಸ್ಟಾರ್ಟ್ ಮಾಡಿದಿದ್ರೆ ಇದೆಲ್ಲ ಅಚ್ಚುಕಟ್ಟಾಗೋದು, ಒಂದು ಮುಖ ಒಂದು ಹಂತಕ್ಕೆ ಕಾಣೋದು.
ಹ್ಮ್ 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 ಹ್ಮ್. ಮಾಡಿ
ಇವತ್ತು ನೋಡಕ್ಕೂ ಒಂಥರ ಕಸರೆ
ಹ್ಮ್. ಅಲ್ವಾ? ಇರ್ಲಿ ಇರ್ಲಿ, ಆಗ್ಲಿ, ಟೈಮ್ ತಗೊಳ್ಳಿ ಅದು. ಎಲ್ಲ
ಟೈಮ್ ತಾಣುತ್ತೆ. ಇನ್ನ ನನಗೆ ಇನ್ನ 2 ತಿಂಗಳು 3 ತಿಂಗಳು ಈ ಬೇಸಿಗೆ ಫುಲ್ ಕೆಲಸ ತಾಣುತ್ತೆ.
ಮಾಡಿ ಮಾಡಿ. ಹೆಂಗು ಈಗ ಈ ಜನವರಿಯಿಂದ ತುಂಬಾ ಬೇಸಿಗೆ ಆಗುತ್ತೆ. ಈ ಬೇಸಿಗೆ ಮೂಮೆಂಟ್ ಅಲ್ಲಿ ನಾವು ಕೆಲಸಗಳನ್ನ ಮಾಡ್ಕೋಬಹುದು.
ಹೌದು, ಕೆಲಸ ಮಾಡೋದು ಅವತ್ತಿಂದ ಅವತ್ತೇ ಸುಟ್ಟಾಕಿ ಕ್ಲೀನ್ ಮಾಡ್ಕೊಬೋದು.
ಹ್ಮ್ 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 ಹ್ಮ್. ಖಂಡಿತ.
ನೋಡಿ, ಎಲ್ಲ ಹಿಂಗ್ ಹೊಡಿತಾ ಇದ್ದೀನಿ.
ಅಲ್ವಾ?
JCB ತಂದು ಉಜ್ಜಾಕ್ಸ್ಬಿಡು, JCB ತಂದು ಉಜ್ಜಾಕ್ಸ್ಬಿಡು ಅಂತಾರೆ ಇಲ್ಲಿ ರೈತರು. ಆದ್ರೆ ನನ್ಗೆ ಅದಿಷ್ಟ ಇಲ್ಲ. ನಾನೇ ಸ್ವಂತ ಕೈಯಿಂದ ಕೆಲಸ ಮಾಡಬೇಕು, ಪರಿಶ್ರಮದಿಂದ ನಾನೇ ಅಭಿವೃದ್ಧಿ ಪಡಿಸ್ಬೇಕು
ಸ್ವಂತ ಪರಿಶ್ರಮದಿಂದ ನಾನು ನನ್ನ ಜಮೀನನ್ನ ನಾನೇ ಅಭಿವೃದ್ಧಿ ಪಡಿಸ್ಬೇಕು
ಅಂತ ಹೇಳ್ಬಿಟ್ಟು
ಅಲ್ವಾ? ನಮ್ಮ ತಂದೆಯವರು ಮಾಡೋಗಿದೆ, ನಮ್ಮ ತಂದೆಯವ್ರ ಹೆಸರನ್ನ ಉಳಿಸ್ಬೇಕು ನಾನು.
ಉಳಿಸ್ಬೇಕು, ಉಳಿಸ್ಬೇಕು. ಮತ್ತೆ ಅವ್ರ ಹೆಸರು ಉಳಿಬೇಕು. ನಮ್ಗೆ ಆಧಾರನೇ ಬೇಸಾಯ. ಬೇಸಾಯ ಮಾಡಿ ಒಂದ 4-5 ಹಸುಗಳನ್ನು ಇನ್ನ ಈ ಸರಿಯಿಂದ ಒಂದ್ 4-5 ಹಸ ತಂದು ಐನಿಗೆ ಹಾಲು ಪಾಲು ಮಾರ್ಕೊಂಡು ಜೀವನ ಮಾಡಕನ ಅನುಕೂಲ ಆಗುತ್ತೆ.
ಹ್ಮ್ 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 ಅಲ್ವಾ? ಹ್ಮ್ ಹ್ಮ್
ನೋಡ್ರಿ, ಹಂಗೂನು ಅವಾಗ ಲಾಸ್ಟ್ ಮೂಮೆಂಟ್ ನಾನು ಬಂದಾಗ ಲಾಸ್ಟ್ ಮೂಮೆಂಟ್ ಮಳೆಗಾಲ ಮುಗ್ದೋಗಿತ್ತು.
ಹ್ಮ್ ಹಾ ಹಾ ಹಾ
ಆ ಲಾಸ್ಟ್ ಮೂಮೆಂಟ್ಗೆ ಇನ್ನ ಇರ್ಲಿ, ಖಾಲಿ ಬಿಡ್ಬಾರ್ದಲ್ಲ ಭೂಮಿನ ಅಂತ 1 ಎಕರೆಗೆ ಹುಳ್ಳಿನೂ ಹಾಕಿದ್ದೆ.
ಹಾ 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 ನೋಡಿ ಸರ್.
ತುಂಬಾ ಚೆನ್ನಾಗಿ ಬಂದಿದೆ ಹುಳ್ಳಿ.
ಹ್ಮ್
ನೋಡ್ರಿ, ಇದು ಹುಳ್ಳಿ, ಹುಳ್ಳಿ ಕಾಳು ಹಾಕಿದ್ದೆ, ಚೆನ್ನಾಗಿದೆ.
ಹ್ಮ್ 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 ಹ್ಮ್
ಏನೋ ಲಾಸ್ಟ್ ಮೂಮೆಂಟ್ ಅಲ್ಲೂ ಒಂದು ಅದ ಮಳೆ ಬಂತು.
ಹಾ ಹಾ ಹಾ
ಅವಾಗ ನನಗೆ ಈಗ ಹುಳ್ಳಿ ಒಂಥರ ಹದವಾಗಿ ಬೌದಿಯಾಗಿ ಬರೋಕೆ ನೋಡ್ರಿ ಒಳ್ಳೆ ಕಾಯೂ ಆಗಿದೆ, ಆಗುತ್ತೆ.
ಹ್ಮ್ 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 ಹ್ಮ್
ನಾನು ಖರ್ಚಿಕ್ಕಿರೋದಕ್ಕೇನು ಮೋಸ ಇಲ್ಲ, ಹುಳ್ಳಿ ಆಗುತ್ತೆ.
ಹ್ಮ್ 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 ಹ್ಮ್
ಲಾಸ್ಟ್ ಮೂಮೆಂಟಾಗಿ ಬಂದು ಮಾಡಿದ್ಕೂ ದೇವ್ರು ಕಾಪಾಡ್ತಾನೆ.
ಹ್ಮ್ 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 ಕಟಾವು ಮಾಡಬೇಕು ಅಲ್ವಾ?
ಇನ್ನೊಂದು ತಿಂಗಳು ಬೇಕು ಸಹ ಕಟಾವಿಗೆ, ಇನ್ನೊಂದು ತಿಂಗಳಿಗೆಲ್ಲ ಕಟಾವು ಬಂದ್ಬಿಡುತ್ತೆ.
ಹ್ಮ್ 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 ಇದು ಒಂದ್ ಎಕರೆಲ್ಲಿ ಹಾಕಿದ್ರೆ ಇದು?
1 ಎಕರೆಲ್ಲಿ ಹುಳ್ಳಿ ಹಾಕಿಸ್ದೆ.
ಹ್ಮ್ ಹ್ಮ್ ಸರಿ ಸರಿ.
ಈ 4 ಎಕರೆಯಲ್ಲಿ 1 ಎಕರೆ,
ಒಂದ್ ಎಕರೆಯಲ್ಲಿ ಹುರುಳಿ ಹಾಕ್ಸಿದ್ರೆ ಒಂದ್ ಎಕರೆಯಲ್ಲಿ ನೀಲಗಿರಿ ತೋಪಿದೆ.
ಇನ್ನೊಂದು ಎಕರೆ ಆ ಕಡೆ ನೀವು ನೋಡಿದ್ರಲ್ಲ, ಅದನ್ನ ಕ್ಲೀನ್ ಮಾಡಿದ್ದೀನಿ.
ಹಾ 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 ಅವೆಲ್ಲ ಪಾಳು ಬಿದ್ದಿದೆ, ಅವೆಲ್ಲ ಅಚ್ಚುಕಟ್ಟು ಮಾಡಿಸ್ತೀರಾ?
ಹಾ ಹಾ ಅದು ನನಗೆ ಇನ್ನು ಮೇ ಜೂನ್ಗೆ ಭೂಮಿ ಕೈಗೆ ಸಿಕ್ಕಂಗೆ ಮಾಡ್ಕೊಬೇಕಲ್ಲ, ಮಾಡಿ ಒಂದ್ 2 ಎಕರೆಗೆ ರಾಗಿ ಹಾಕ್ಯಂಡ್ರೆ ಅದ್ರಿಂದ ಬಂದಿದ್ ರಾಗಿ ಒಳಗೆ ನಮಗ್ ಜೀವನಕ್ಕೆ ಆತವೆ.
ಹ್ಮ್ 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 ಮಾಡಿ ಮಾಡಿ. ಹ್ಮ್ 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 ಹೌದು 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 ಹೌದು
ಆ ಹುಲ್ಲೇನ ಬಂದ್ರೆ ಒಂದ್ 2 ಹಸ ತಂದು ಕಟ್ಕೊಂಡ್ರೆ ಮನೆ ಖರ್ಚಿಗೆ ಕಾಸಾತೈತೆ ಅನ್ನೋ ಒಂದ್ ಲೆಕ್ಕಕ್ಕೆ ಬೇಸಾಯಕ್ಕೆ ನಿಂತ್ಬಿಟ್ಟಿದೀವಿ.
ಹೌದು. ಹ್ಮ್ ಹೌದು ಹೌದು ಹೇಳಿ ಸರ್. ಹೌದು ಹೇಳಿ ಸರ್. ಹೌದು ಹೇಳಿ ಸರ್. ಹ್ಮ್
ಪೇಟೆಗೆ ಬೆಳಿಗ್ಗಿನ ಸಾಯಂಕಾಲಕ್ಕೆ ಹೋದ್ರು 100 ರೂಪಾಯಿ ಹುಟ್ತಾ ಇಲ್ಲ ಸ್ವಾಮಿ ಈಗ.
ಇಲ್ಲ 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 ಇಲ್ಲ
ಹೌದು, 100 ರೂಪಾಯಿ ಹುಟ್ಟಲ್ಲ ಪೇಟೆಗೆ. ಬೆಳಗಿನ ಸಾಯಂಕಾಲ ತನಕ ಪೇಟೆಗೆ ಹೋದ್ರೆ ಕಾಸು ಕೊಡ್ತೀನಿ ಬರ್ರಿ ಅನ್ನೋರಿಲ್ಲ, ಕೂಲಿ ಕೊಡ್ತೀನಿ ಬರ್ರಿ ಅನ್ನೋರಿಲ್ಲ, ಕೆಲ್ಸ ಇಲ್ಲ.
ಇಲ್ಲ ಸರ್ ಹೇಳಿ. ಹೌದು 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 ಹೌದು. ಅಲ್ವಾ ಅಲ್ವಾ?
ಹಂಗಾಗಿ ನಾವು ಪ್ಯಾಟ್ಗೆ ಹೋಗೋದು ಬಿಟ್ಬಿಟ್ಟಿದೀವಿ.
ಹ್ಮ್ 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 ಹ್ಮ್
ಬೆಳಿಗ್ಗೆ ಎದ್ದು 6 ಗಂಟೆಗೆ ಎದ್ದು ಬರ್ತೀನಿ, ಇಲ್ಲೇ ಕೆಲಸ ಮಾಡ್ಕೊಂತೀನಿ. ಮನೆಗೆ ಹುಡುಗರು ಒಂದಿಷ್ಟು ಊಟ ತಂದು ಕೊಟ್ರೆ ಇಲ್ಲೇ ಊಟ ಮಾಡ್ತೀನಿ, ತಂದು ಕೊಡ್ತೀರ ಹಂಗೆ ಇರ್ತೀನಿ, ಇನ್ನೇನ್ ಮಾಡಕ್ಕಾಗ್ತೈತೆ.
ಹ್ಮ್ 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 ಅಲ್ವಾ ಅಲ್ವಾ? ಒಟ್ನಲ್ಲಿ ಕರೋನಾ ಕಾಲಘಟ್ಟ ಒಳ್ಳೆ ಪಾಠ ಕಲಿಸ್ತಲ್ವಾ ಜನಗಳಿಗೆ ಅಲ್ವಾ?
ಹಾ, ಅಂದ್ರೆ ಪಾಠ ಕಲಿಸ್ತಾನೆ.
ಎಷ್ಟೋ ಜನ ನಗರ ಮುಖ ಮಾಡ್ಕೊಂಡು ಸುಮಾರು ಜಮೀನನ್ನ ಹಂಗೆ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ರು.
ಹಾ, ಹೋಗ್ಬಿಟ್ಟಿದ್ರು. ಇವಾಗ ಒಳ್ಳೆ ಕರೋನಾ ಬಂದು ನಮ್ಗೆ ಒಳ್ಳೆ ಪಾಠ ಆಯ್ತು.
ಈಗ ಜನ ವಾಪಸ್ ಬಂದವ್ರು. ಈಗ ಹಳ್ಳಿಲಿ ಜನಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ ಈಗ.
ವಾಪಸ್ ಬಂದೈತೆ. ಹೌದೌದು.
ನಾನು ಒಂದ್ ಕಡೆ ಹೋಗಿದ್ದೆ ಮಂಜಕೊಂಡನಹಳ್ಳಿ, ಅವ್ರು ಹೇಳಿರೋರು ಸರ್ ಮುಂಚೆ 1,000 ಜನ ಇದ್ರು, ಈಗ 2,500 ಜನ ಆಗ್ಬಿಟ್ಟವ್ರೆ ಸರ್.
ಹಾ, ಹೌದು ಸರ್, ಹೌದು ಹೌದು, ಕರೆಕ್ಟು ಸರ್.
ಈಗ ಎಲ್ಲ ಜಮೀನನ್ನ ಮಾಡ್ತವ್ರೆ ಸರ್.
ಹ್ಮ್,
20-20 ಎಕರೆ 30 ಎಕರೆ ಜಮೀನು ಹಂಗೆ ಬಿಟ್ಟು ಹೋಗ್ಬಿಟ್ಟಿದ್ರು. ಈಗ ಕರೋನಾ ಬಂದ ಮೇಲೆ ವಾಪಸ್ ಬಂದು
ಬಿಟ್ಟೋಗ್ಬಿಟ್ಟಿದ್ರು. ಎಲ್ಲೂ ಭೂಮಿ ಖಾಲಿ ಇಲ್ಲ ಸರ್.
ಹಾ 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 ಅಲ್ವಾ
ಎಲ್ಲ ಫಿಲಪ್ ಆಗಿಬಿಟ್ಟವೆ ಇವಾಗ. ಮುಂಚೆ ವ್ಯವಸಾಯ ಮಾಡ್ತಿದ್ದಾರೆ ಇಲ್ಲ, ನಾವೇ ವ್ಯವಸಾಯಗಾರರು, ವ್ಯವಸಾಯದಾಗ ಏನು ಹುಟ್ಟಲ್ಲ ಅಂತ ನಾವು ಅನ್ಕೊಂಡಿದ್ವಿ.
ಅಲ್ವಾ? ಹಾ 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 ವ್ಯವಸಾಯನ ತುಂಬಾ ನೆಗ್ಲೆಕ್ಟ್ ಮಾಡಿದ್ರು ಅಲ್ವಾ?
ನೆಗ್ಲೆಕ್ಟ್ ಮಾಡಿದ್ವು, ನಾವು ಹಂಗ ಅನ್ಕೊಂಡಿದ್ವಿ.
ಹಾ ಹಾ ಹಾ
ವ್ಯವಸಾಯ ಬಿಟ್ಬಿಡೋಣ ಅನ್ನೋ ಮೂಮೆಂಟಿಗೆ ಕರೋನಾ ಬಂದ್ಬಿಡ್ತು, ಅದು ಒಳ್ಳೆ ಪಾಠ ಕಲಿಸ್ಬಿಡ್ತು.
ಅಲ್ವಾ? ಹಾ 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 ಹ್ಮ್
ವ್ಯವಸಾಯ ಬಿಡ್ಲೇಬಾರ್ದು ಅನ್ನಿಸ್ತು ಅಂತ ಪಾಠ ಕಲಿಸಿದೆ.
ಹಾ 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 ಅಲ್ವಾ ಸರ್?
ಹಾ, ಈಗ ವ್ಯವಸಾಯ ಮಾಡ್ದೋನೆ 2 ದಿವಸ ಜೀವನ ಮಾಡೋಕ್ಕಾಗೋದು.
ಹ್ಮ್ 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 ಅಲ್ವಾ ಅಲ್ವಾ?
ಬೇರೆ ನೋಡ್ಕೊಂಡು ಫ್ಯಾಕ್ಟ್ರಿ ಅದು ಇದು ಕೆಲಸ ನೋಡ್ಕೊಂಡು ಹೊರ್ಗಡೆ ಹೋದವರು ಎಲ್ಲ ವಾಪಸ್ ಬಂದ್ಬಿಟ್ರು.
ಹಾ ಹಾ ಇಲ್ಲ ಇಲ್ಲ ಇಲ್ಲ. ಹೌದು ಸರ್.
ಹ್ಮ್, ಫ್ಯಾಕ್ಟ್ರಿನವರು ಎಲ್ಲಿ ಸಂಬಳ ಕೊಡೋಕತ್ತೈತೆ ಸರ್, ಎಲ್ಲ ಆಗಲ್ಲ, ಬಿಸ್ನೆಸ್ಗಳಿಲ್ಲ.
ಹ್ಮ್ ಇಲ್ಲ ಸರ್, ಇಲ್ಲ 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 ಇಲ್ಲ. ಹ್ಮ್ ಹ್ಮ್
ಏನೋ ಹಿಂಗ್ ಉಳ್ಳೆ ಪಳ್ಳೆ ಹಾಕ್ಕೊಂಡು ಉಳ್ಳಿ ಕೊಟ್ರೆ ರಾಗಿ ಕೊಡ್ತಾರೆ.
ಹಾ ಹಾ ಹಾ
ಇನ್ನು ರಾಗಿ ಹಾಕಿರೋರು ಹುಲ್ ಮಡಿಕೊಂಡು 4 ದನ ಸಾಕೊಂಡು ಒಕ್ಕಲ್ತನ ಮಾಡ್ತಾವ್ರೆ.
ಖಂಡಿತ ಮಾಡ್ಬೋದು ಸರ್, ಖಂಡಿತ ಮಾಡ್ಬೋದು. ನಿಮ್ಮ ಮಕ್ಕಳಿಗೆಲ್ಲ ನೀವು ಇದ್ರ ಬಗ್ಗೆ ಆಸಕ್ತಿ ವಹಿಸಿ ಒಂದು ಟ್ರ್ಯಾಕ್ಟರ್ ಮಾಡಿ, ಟಿಲ್ಲರ್ ಮಾಡಿ, ಜಮೀನನ್ನ ಅಭಿವೃದ್ಧಿ ಪಡಿಸಿದ್ರೆ ನೀವು ಸರ್ಕಾರಿ ಕೆಲಸಕ್ಕೆ ಹೋಗ್ಬೇಕಾದ ಅವಶ್ಯಕತೆನೇ ಇಲ್ಲ.
ಈ ಮಿನಿ ಟಿಲ್ಲರ್ ತಗೊಂಡಿದ್ದೀನಿ, ಡೆಲಿವರಿ ತಗೋಬೇಕು. ಹ್ಮ್ ಹ್ಮ್
ಅಷ್ಟೇ ದುಡಿಮೆನ ಇಲ್ಲಿ ದುಡಿಬೋದು.
ಇಲ್ಲ ಸರ್, ನಾನು ಹೌದೌದು, ಅದೇನೋ ಸತ್ಯ.
ಹ್ಮ್ ಹ್ಮ್ ಯಾಕಂದ್ರೆ ಸರ್ಕಾರಿ ಕೆಲಸ ಬೇಕು ಅಂತೇಳಿ ಸರ್ಕಾರಿ ಕೆಲಸ ಸಿಗುತ್ತೆ ಸಿಗುತ್ತೆ ಅಂತ ಎಲ್ಲ ಆಯಸ್ಸೆಲ್ಲ ಕಳ್ಕೊಂಡ್ಬಿಡ್ತಿದಾರೆ ಅಲ್ವಾ?
ಕಳ್ಕೊಂಡ್ಬಿಡ್ತಾರೆ. ಹೌದು, ಆಯುಸ್ ಕಳ್ಕೊಂಡಿದ್ದಾರೆ ಎಷ್ಟೋ ಜನ. ಕೆಲ್ಸ ಸರ್ಕಾರಿ ಕೆಲಸ ಸಿಗ್ತದೆ ಅಂದ್ಬಿಟ್ಟು ಹುಚ್ಚಿಡ್ದು ಬಿಟ್ಟವ್ರಿ, ಹುಚ್ಚಿಡಾಗಿಬಿಟ್ಟವ್ರೆ.
ಹ್ಮ್ ಹ್ಞೂ ಹ್ಞೂ ಸರ್, ಹ್ಞೂ ಸರ್. ಪಾಪ ತಂದೆ ತಾಯಿಗೆ ಎಷ್ಟೊಂದು ಚಿಂತೆ ಆಗಿದೆ ಅಂದ್ರೆ ಮಕ್ಳಿಗೆಲ್ಲ ಓದಿಸ್ಬಿಟ್ರು, ಸರ್ಕಾರಿ ಕೆಲಸ ಇಲ್ಲ.
ಹೌದೌದೌದು. ಹ್ಮ್, ಇಲ್ಲ,
ಆಲೆ 30-35 ವರ್ಷ ಆಲೆ ದಾಟ್ಬಿಟ್ಟಿರ್ತಾರೆ ಅವರೆಲ್ಲ.
ಹೌದು. ಹಾ,
ಹಂಗಾಗಿ ಈಗ ನಮ್ಮ ಜಮೀನಿನ ಈ ರೀತಿ ಅಭಿವೃದ್ಧಿ ಪಡಿಸಿದ್ರೆ ಅವರ ಜೀವನಾನು ಸುಗಮ ಆಗುತ್ತಲ್ಲ ಸರ್, ಹಸನಾಗುತ್ತಲ್ಲ.
ಹೌದು. ಮತ್ತೆ
ನೋಡಿ ಸರ್,
ನಮ್ದೇನೋ 30 ವರ್ಷ 40 ವರ್ಷದಿಂದ ಇದೇ ಆಧಾರ ಸಮಯ.
ನೋಡಿ ಸರ್, ನೋಡಿ ನೋಡಿ ನೀಲಗಿರಿ ಮರಗಳು ನೋಡಿ ಸರ್, ಎಷ್ಟು ಉದ್ದವಾಗಿ ಬೆಳೆದವ್ರೆ.
40 ವರ್ಷ, 38 ವರ್ಷ, 40 ವರ್ಷ ಆಯ್ತು ನೋಡ್ರಿ ಮರ ಹಾಕಿ.
ನೋಡಿ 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 ಸರ್, ಯಾವಾಗ್ಲೋ ಹಾಕಿದ್ದು, ಯಾರೋ ಬೀಜ ಹಾಕಿದ್ದು, ಯಾರೋ ಬೆಳೆದಿದ್ದು.
ಇಲ್ಲ, ಸಸಿ ಎಲ್ಲ ನೆಟ್ಟಿದ್ದು ನಾವೇ.
ನೀವೇ ಹಾಕಿದ್ದಾ? ಹಾ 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 ಗುಡ್.
ಹೌದೌದು, ನಾವು ಅವಾಗ ಸುಮಾರು 80, 78, 80ನೇ ಇಸ್ವಿಲಿ,
ಹಾ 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 ಓ ನೀವೇನಾ? ಓ ನೀವೇನ ಸಸಿ ಹಾಕಿದ್ದು?
80, 82ರಲ್ಲಿ ಹಾಕಿತ್ತು.
ಓ ಹ್ಮ್ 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 ಹ್ಮ್
ಅಲ್ಲ ಅಲ್ಲ.
ನೋಡಿ ಸ್ನೇಹಿತರ.
ಹಾಂ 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 ಹೇಳಿ. ಹಾಂ ಹಾಂ, ನಾನು ಜಮೀನ್ ಹತ್ರ ಇದ್ದೀನಿ. ಆ ಬಾಗ್ಲಿಂದ ಒಂದು ಕೆಲಸ ಮಾಡಿ, ಬಾಗಿಲು ತೆಗೀರಿ. ಹಿಂದಗಡೆ ಅದು ಹಿಂದಗಡೆ ಒಂದು 4 ಒಂದು MCB ಏನಿದೆ, ಅದೇನೋ ಡೌನ್ ಆಗಿದೆಯಾ ನೋಡಿ. ಡೌನ್ ಮಾಡಿ ಅಪ್ ಮಾಡಿ ಅದನ್ನು ಮೇಲೆ ಒಂದು ವೈಟ್ ಕಲರು ಬ್ಲ್ಯಾಕು 4 ಡಬ್ಬಿ ಥರ ಇಟ್ಟು ಅದನ್ನ ಒಂದು ಮಾಡಿ ಇದು ನೋಡಿ. ಸಿಮೆಂಟ್ ಕಲರ್ ಕವರಿಂಗ್ ಹಾಕಿದಾರಲ್ಲ ಮಾರೆ. ಹಾಂ, ಅದರೊಳಗೆ 4.
ನೋಡಿ ಮರದ ಬುಡ್ಡೆ ಎಷ್ಟೊಂದು.
ಹಾಂ, ಹೌದೌದು ಹೌದು, ಎಲ್ಲ ಇದು 30 ವರ್ಷದಿಂದ ಖಾಲಿ ಇತ್ತಲ್ಲ, ಅವರು ಇವರು ತಗ ವೇಸ್ಟ್ ತುಮಕೂರು ಪೇಟೆಯಿಂದ ತುಂಬ್ಕೊಂಬಂದು ಬಿಸಾಕ್ ಹೋಗಿರೋದು.
ಮರದ ಬುಡ್ಡೆ ನೋಡಿ. ಹ್ಮ್ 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 ಹಾ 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 ಹಾ
ಇಲ್ಲಿ ಯಾರು ನಾವು ಕೇಳ್ತಾ ಇರ್ಲಿಲ್ಲ, ಈ ಪ್ಲಾಟಿಗೆ ಬಂದಿರ್ಲಿಲ್ಲ, ಕಕ್ಕಲೈತಲ್ಲ ಅಂದ್ಬಿಟ್ಟು ಅವರು ಇವರು ತಗೊಂಬಂದು ಹೊಡೆದು ಹೋಗಿದ್ದಾರೆ ಬ್ಯಾಸ ಈಗಾಗಲೇ 2-3 ವರ್ಷದಿಂದ.
ಅಲ್ವಾ? ಹಾ ಹಾ ಹ್ಮ್ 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 ಹಾ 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 ಹ್ಮ್ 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 ನೋಡಿ.
ಈಗ ಇದನ್ನ ನಾನು ತೆಗೆದು ಒಂದ್ ಕಡೆ ಹಾಕಿ ಬೆಂಕಿ ಇಕ್ಕಿ ಸ್ವಚ್ಛ ಮಾಡ್ಕೊಂಡ್ರೆ ಬದುಕು.
ಹ್ಮ್ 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 ಹ್ಮ್.